ಹಾವೇರಿಯಲ್ಲಿ ವರುಣನ ಅಬ್ಬರಕ್ಕೆ ಮೆಕ್ಕೆಜೋಳ ನೀರ್ಪಾಲಾಗಿದೆ. ಕೈಗೆ ಬಂತುತ್ತು ಬಾಯಿಗೆ ಬರಲಿಲ್ಲ ಅನ್ನೋ ಪರಿಸ್ಥಿತಿ, ರೈತರು ಕಂಗಾಲಾಗಿದ್ದಾರೆ. ತೇವಾಂಶ ಹೆಚ್ಚಾಗಿದ್ರಿಂದ ಮೆಕ್ಕೆಜೋಳ ಒಣಗಿಸೋದಕ್ಕೆ ರೈತರು ಪರದಾಡ್ತಾ ಇದ್ದಾರೆ. ಸೂಕ್ತ ಸಂಗ್ರಹಣಾ ವ್ಯವಸ್ಥೆ ಇಲ್ಲದಿರೋದ್ರಿಂದ ಸಮಸ್ಯೆ ಆಗಿದೆ ಅಂತ ರೈತರು ಹೇಳ್ತಿದ್ದಾರೆ. ಮಳೆ ಹೆಚ್ಚಾಗಿರೋದ್ರಿಂದ ಕಾಳು ಮಾರಾಟ ಮಾಡಲಾಗದ ಸ್ಥಿತಿ ಇದೆ. ಮೆಕ್ಕೆಜೋಳ ಬೆಳೆಯೋದಕ್ಕೆ ಖರ್ಚು ಮಾಡದಂತ ಹಣ ಕೂಡ ಸಿಗಲ್ಲ ಈಗ ಅಂತ ರೈತರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ವರುಣನ ಅಬ್ಬರಕ್ಕೆ ಮೆಕ್ಕೆಜೋಳ ನೀರ್ಪಾಲಾಗಿದೆ.
ಕಟ್ ಮಾಡಿ ರೆಡಿ ಮಾಡಿ.
ತೇವಾಂಶ ಹೆಚ್ಚಾಗಿದ್ರಿಂದ ಮೆಕ್ಕೆಜೋಳ ಒಣಗಿಸೋದಕ್ಕೆ ರೈತರು ಪರದಾಡ್ತಾ ಇದ್ದಾರೆ.
ಮಳೆಗಾಲ ಮುಗಿತಾ ಬಂದಿದೆ, ಆದರೂ ಕೂಡ ಮಳೆ ಬರ್ತಾ ಇದೆ. ಮಳೆಯಿಂದ ಎಷ್ಟು ಸಮಸ್ಯೆಗಳನ್ನು ರೈತರು ಅನುಭವಿಸ್ತಾ ಇದ್ದಾರೆ ಅನ್ನೋದನ್ನ ಇವತ್ತು ನಾನು ಜ್ವಲಂತವಾದಂಥ ಉದಾಹರಣೆಯನ್ನು ನಿಮ್ಮ ಮುಂದಿಡ್ತಾ ಇದ್ದೀನಿ. ಹಾವೇರಿ ತಾಲೂಕು ವರದಹಳ್ಳಿ ಬಳಿ ಇರುವಂತಹ N H forty eight highway ಏನಿದೆ, ಅದರ ಸರ್ವಿಸ್ ರೋಡ್ನಲ್ಲಿ ಗೋವಿನ ಜೋಳವನ್ನು ಒಣಗಾಕಿರ್ತಾರೆ. ನಿನ್ನೆ ಸಂಪೂರ್ಣವಾಗಿ ರಾತ್ರಿ ಮತ್ತು ಹಗಲು ಮಳೆ ಸುರಿದಿರುವಂಥ ಹಿನ್ನೆಲೆಯಲ್ಲಿ ಗೋವಿನ ಜೋಳ ಸಂಪೂರ್ಣವಾಗಿ ನೆಂದು ಹೋಗಿದೆ. ಗೋವಿನ ಜೋಳದ ಕಾಳುಗಳು ಒಣಗಿದ್ರೆ ಮಾತ್ರ ಮಾರ್ಕೆಟ್ನಲ್ಲಿ ಬೆಲೆ ಜಾಸ್ತಿ ಇರುತ್ತೆ. ಆದರೆ ಗೋವಿನ ಜೋಳ ನೀರಿಗೇನಾದರೂ ಹಸಿ ಆದರೆ ಆ ಒಂದು ಗೋವಿನ ಜೋಳ ಅಲ್ಲಿನೇ ಅದರ ಗುಣಮಟ್ಟ ಹಾಳಾಗುವಂಥ ಸಾಧ್ಯತೆಗಳಿರುತ್ತೆ. ಅದಕ್ಕೆ ಹುಳ ಬೀಳುತ್ತೆ, ವಾಸನೆ ಬರುತ್ತೆ, ಅದನ್ನು ದನಗಳು ಸಹಿತ ತಿನ್ನೋದಿಲ್ಲ. ಆ ಕಾರಣಕ್ಕೆ ಗೋವಿನ ಜೋಳವನ್ನು ಮೊದಲು ಕರೆಕ್ಟಾಗಿ ಒಣಗಿಸಿ ಅದನ್ನು ಮಾರ್ಕೆಟ್ಗೆ ರೈತರು ತಗೊಂಡು ಹೋಗ್ತಾರೆ. ಆದರೆ ಇವತ್ತು ದೀಪಾವಳಿ ಸಂಭ್ರಮದಲ್ಲಿ ಇರಬೇಕಾದಂಥ ರೈತರು ಗೋವಿನ ಜೋಳ ನೀರಿಗೆ ಇವತ್ತು ತೊಯ್ದಿರುವಂಥ ಹಿನ್ನೆಲೆಯಲ್ಲಿ, ನೆನೆದಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಸಾಕಷ್ಟು ಸಂಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ. ಮತ್ತೆ ಅದನ್ನು ಹರಡಬೇಕು, ಬಿಸಿಲಿಗೆ ಒಣಗಿಸ್ಬೇಕು, ಒಣಗಿಸಿದ ನಂತರ ಅದನ್ನು ಮಾರ್ಕೆಟಿಗೆ ಕೊಡಬೇಕು. ಆದರೆ ಅದರಲ್ಲಿ ಗೋವಿನ ಜೋಳ ಏನಾದರೂ ಹಸಿ ಇದ್ದರೆ ನಿಜವಾಗ್ಲೂ ಸಮಸ್ಯೆ ಆಗುತ್ತೆ, ಮಾರ್ಕೆಟ್ನಲ್ಲಿ ಒಳ್ಳೆ ಬೆಲೆ ಬರೋದಿಲ್ಲ ಗೋವಿನ ಜೋಳಕ್ಕೆ. ಹೀಗಾಗಿ ರೈತರು ದಿನನಿತ್ಯ ಪರದಾಡುವಂಥ ಪರಿಸ್ಥಿತಿ ಬಂದಿದೆ. ಅವ್ರ ಜೀವನ ಹೈವೇಲೇ ಕಳೆದು ಹೋಗ್ತಾ ಇದೆ. ನನ್ನ ಜೊತೆ ವರದಹಳ್ಳಿಯ ರೈತರಿದ್ದಾರೆ, ಮಾತನಾಡಿಸ್ತೀನಿ ನಾನು. ಅಣ್ಣ, ಈಗ ನಿನ್ನೆ ಎಲ್ಲ ಪೂರ್ತಿ ಮಳೆ ಬಂದ್ಬಿಡುತ್ತೆ. ಈಗ ಹಸಿ ಗೋವಿನ ಜೋಳ ತೊಗೊಂಡು ಹೋದ್ರೆ ಮಾರ್ಕೆಟ್ನ ರೇಟ್ ಇರೋದಿಲ್ಲ, ದನನೂ ತಿನ್ನೋದಿಲ್ಲ.
ಯಾರು ಮಾತಾಡ್ಸೋದಿಲ್ಲ ಸರ್, ತಿನ್ನಲ್ಲ ಸರ್.
ಎಷ್ಟು ಲಾಸ್ ಆಗ್ಯದ ನಿಮ್ಗೆ? ಏನೇನು ತೊಂದರೆ?
ಈಗ ನೋಡಿದೆ ಅಂದ್ರೆ ಮಾರ್ಕೆಟಿಗೆ ಒಯ್ಯಾಕನ ಮನ್ಸಾಗಲ್ಲ ರೀ ಈಗ. ಅದ್ರಾಗ ಏನಕ್ಕಾರ ಈಗ ಎಲ್ಲಾರು ದಲ್ಲಾಳಿಗಳು ಬಿದ್ದು ಹೊಡ್ಯಾಕಂತ ಬಿಟ್ಟಾರೆ ಸರ್. ಯಾಕಂದ್ರೆ ಇಷ್ಟು ಮಳೆಗೆ ಬಂತಂದ್ರೆ ಫಸ್ಟಿಗೆ ರೇಟ್ ಬೀಳ್ಸ್ಯಾರ ಸರ್. ಇಪ್ಪತ್ತೊಂದು ನೂರು ರೂಪಾಯಿ ಇತ್ತು, ಈಗ ಹದಿನೆಂಟು ನೂರು ರೂಪಾಯ್ಗೆ ಅದು ಟಾಪ್ ಮಾಲ್ ರೀ.
ಹ್ಞೂ
ಹದಿನಾಲ್ಕು ಮೈಸೂರು ಬರ್ಬೇಕು ಅಂಥ ಮಾಲ್ ಹದಿನ ಹದಿನೆಂಟು ನೂರು ರೂಪಾಯಿ ರೇಟ್ ಇಟ್ಟಾರೆ ರೀ. ಹಿಂಗಾತಂದ್ರೆ ರೈತರದ್ದು ದೊಡ್ಡ ಇದಾಕತ್ತೆ ಸರ್.
ನಿನ್ನೆಲ್ಲ ನೀರಲ್ಲಿ ಇತ್ತ ಇದೆ?
ಹಾಂ, ನಿನ್ನೆಲ್ಲ ನೀರ ಸರ್. ಅದು ಈ ಚಲೋ ಪಾಟಿದ್ದಲ್ಲೇ ಒಂದು ಸ್ವಲ್ಪ ನೆಂದಿಲ್ಲ ರೀ. ಒಂದು ಹರಕ್ ಪಾಟ ಎಷ್ಟಂತ ತರ್ಬೇಕು ರೀ ರೈತರು.
ಹ್ಞೂ
ಅವು ಹರಕ್ ಪಾಟಿದ್ದಲ್ಲಿ ಊಟ ನೀರಾಗೈತೆ ರೀ.
ಎಷ್ಟು ಗೋವಿನ ಜೋಳ ಹೆಂಗೆ ಸರ್ವಿಸ್ ರೋಡಲ್ಲಿ ಒಣಗಾಕಿದ್ರಿ ನಿಮ್ಮೆಲ್ಲ ರೈತರು? ಎಷ್ಟು ಜನ ಆಗ್ಬೋದು ನೀವು?
ಇಲ್ಲಿ ಭಾಳ ಜನ ಮಿನಿಮಮ್ ಅಂದ್ರೆ ನಮ್ಮ ಊರಿಂತ್ರ ಒಂದು ಐವತ್ತು ಅರವತ್ತು ಮಂದಿ ನಾವು ಮಿಷನ್ ಹೊಡ್ಸಿಬಿಟ್ಟಿದ್ವಿ ರೀ.
ಹ್ಞೂ
ಅಂದ್ರೆ ಮೂರು ಸಾಕು ಹಚ್ಚಿದಂದ್ರೆ ಖರ್ಚು ಭಾಳ ಬರ್ತದೆ ಸರ.
ಹ್ಞೂ
ಈ ಮಿಷನಿಗಾದ್ರೆ ಎಕ್ರೆಗೆ ಎರಡೂವರೆ ಸಾವಿರ ರೂಪಾಯಿ ರೀ.
ಓಕೆ.
ಅದು ಕಾಳು ಕುಲ್ಲ ಮಾಡಿಬಿಡ್ತೈತೆ ರೀ. ಹಿಂಗೆ ಆಳಿನ ಖರ್ಚು ಬಾಳಿನ ಖರ್ಚು ಭಾಳ ಐತಲ್ಲ ಸರ.
ಹ್ಞೂ
ಹೀಗಾಗಿ ಖರ್ಚು ಉಳ್ಸೋ ಸಂಬಂಧ ನಾವು ಹಿಂಗೆ ಮಾಡಿದ್ವಿ ರೀ. ರೇಟ್ ಹಿಂಗೆ ಇದನ್ನ ಗೌರ್ಮೆಂಟ್ನವ್ರು ಯಾರು ರೈತರ ಪರವಾಗಿ ಯಾರು ಮಾತಾಡವಲ್ರು ರೀ.
ರೇಟು ಕಡಿಮೆ ಆಗ್ಯದ, ಈಗ ಮತ್ತೆ ಮಳೆ ಕಾಟ ಬೇರೆ ನಿಮಗೆ.
ಹಾಂ, ಮಳೆ ಒಂದು ಕಾಟ ರೀ. ಒಂದು ಕಡೆ ಮಳೆ ಆಗಿದ್ದು ಒಂದು ಕಡೆ ಸಂತೋಷ ಐತ್ರಿ, ಒಂದು ಕಡೆ ದುಃಖನೂ ಐತ್ರಿ. ಸಂತೋಷ ಹೆಂಗಾತಂದ್ರೆ ಒಂದು ಸ್ವಲ್ಪ ಬೀಜಾಳ ಪೀಜಾಳ ಬಿತ್ಕೊಳಕ್ಕೆ ಎತ್ಗಳಿಗೆ ಮೇವು ಹಾಕಾಕ ಒಂದು ಸಂತೋಷ ರೀ. ಇದು ಬಂದು ಈ ಈ ಮಳೆಗಿಂತ ಒಂದು ಸ್ವಲ್ಪ ಗೊಂಜಾಳ ಒಣಗ್ಸೋದು ಭಾಳ ಕಷ್ಟ ಐತ್ರಿ.
ಇದು ರೈತರ ಒಟ್ಟಾರೆ ಮಾತಾಗಿದೆ. ಆ, ಮಳೆ ಬಂದ್ರೂ ಕಷ್ಟ, ಮಳೆ ಈಗ ನೋಡಿ ಬರದೇ ಇದ್ರೂ ಕಷ್ಟ ಅನ್ನುವಂಥ ಮಾತುಗಳನ್ನು ರೈತರು ಹೇಳ್ತಾ ಇದ್ದಾರೆ. ಗೋವಿನ ಜೋಳ ಬೆಳೆದಂಥ ರೈತರು ಈಗ ಎಲ್ಲ ಬೆಳೆದು ಇನ್ನೇನು ಕಾಳುಗಳನ್ನ ಒಣಗಿಸಿ ಮಾರ್ಕೆಟಿಗೆ ಕೊಡಬೇಕು ಅನ್ನುವಂಥ ಸಂದರ್ಭದಲ್ಲಿನೇ ಸಾಕಷ್ಟು ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ರಾಜೀವ್ ದೇಪಾವನ್, Asianet Suvarna news, Haveri.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.